ಮುಂಜಾನೆ ಅಭಿಮಾನಿಗಳೇ, ಆಯಿತು ಸೆವೆನ್ ತರ್ಟಿ. ಮುಂಜಾನೆ ಮುಂಜಾನೆ ಜಿಮ್ಗೆ ರೆಡಿ ಆಗ್ಯಾರ ಚಿನ್ನು. ಬಿಸಿ ಬಿಸಿ ನೀರು ಕುಡಿತಾ ಇದ್ದಾರೆ. ಆರೋಗ್ಯಕ್ಕೆ ಭಾಳ ಒಳ್ಳೆಯದ. ಒಂದು ಲೀಟ್ರ್ ಬೆಳಿಗ್ಗೆ ನೀರು ಬೇಕಾ ಅವರಿಗೆ. ಮತ್ತು ಇವತ್ತು ಸ್ವಲ್ಪ ಚಳಿನೂ ಭಾಳ ಕಮ್ಮಿ, ಅಂದ್ರೆ ಚಳಿ ಅಷ್ಟು ಇಲ್ಲ ಇವತ್ತು, ಸ್ವಲ್ಪ ಕಮ್ಮಿ ಆಗೈತಿ. ಎರಡು ದಿನ ಅಂತೂ ಫುಲ್ ಭಾಳ ಚಳಿ ಇತ್ತು. ಇವತ್ತು ಗುರುವಾರ, ಗುರು ರಾಯರ ವಾರ ಇವತ್ತು. ಎಲ್ಲರೂ ಎದ್ದಾರ, ಬೆಳಿಗ್ಗೆ ಬೆಳಗಿನ ಕೆಲಸಗಳೆಲ್ಲ ಮುಗಿಸ್ಕೊತಾ ಇದ್ದಾರೆ. ಬರ್ತೀರಾ?
Morning, Joe.
Time ಆಗೈತೆ ಅಂತ ಚಿನ್ನಗೂ ಸೆವೆನ್ ತರ್ಟಿ ಆಯಿತು.
Good morning, Joe.
Shambhavi good morning ಹೇಳ್ತಾ ಇದ್ದಾರೆ. ಮತ್ತು ಕರೆಕ್ಟ್ ಆಗೈತೆ ಅವ್ರಿಗೆ, ಇದೇ ಇದೇ ಟೈಮ್ ಕರೆಕ್ಟ್ ಐತೆ ಅವರಿಗೆ. ಆರಾಮ ಆರಾಮ್ ನಿಧಾನಕ್ಕೆ ಮಾಡಿ ಬರ್ರಿ, ಭಾಳ ಏನು ಮಾಡ್ಕೊತ ಕೊಡಬೇಡ್ರಿ. ಶುಭ ಮುಂಜಾನೆ ಅಭಿಮಾನಿಗಳೇ, ಶುರು ಆಯಿತು ಬೆಳಿಗ್ಗೆ ಬೆಳಿಗ್ಗೆ ಕೆಲಸ. ಎಲ್ಲ ಸ್ನಾನ ಮುಗಿಸ್ಕೊಳ್ಳೋದು, ತಿಂಡಿಗೆ ಮಾಡೋದು, ಡಬ್ಬ ಕಟ್ಟೋದು, ಅವೆಲ್ಲ ಕೆಲಸ ಅದಾವ. ಇವತ್ತಿನ ಗುರುವಾರದ ವ್ಲಾಗ್ ಒಳಗೆ ನಾವೇನೇನು ಮಾಡ್ತೀವಲ್ಲ ನೋಡೋಕೆ ರೆಡಿ ಇದ್ರೆ ಅಂದರೆ ನಮ್ಮ ಜೊತೆ ನಡೀರಿ ನೀವು. ಮಾಡಿದ ಕೆಲಸ ಎಷ್ಟೊಂದು ಕೆಲಸಗಳು. ನಿನ್ನೆ ಸಮೋ ಸ್ವೀಟ್ ಅದು ಮಾಡಿದ್ಲು, ಎಲ್ಲ ತೊಳೆದ ಡಬ್ಬ ಹಾಕಿದ, ಮಿಕ್ಸರ್ ಅದು ಎಲ್ಲ ಇಲ್ಲಿ ಇವೆಲ್ಲ ಹಚ್ಚೋದಿದೆ. ಆಮೇಲೆ ಈ ಮಿಕ್ಸರ್ ಇನ್ನೂ ಇಲ್ಲೇ ಕುಂತದ. ಮತ್ತು ಇದು ಸಾರು ಹಾಲು ಎಲ್ಲ ಬಿಸಿ ಮಾಡ್ತಾಯಿದ್ದೀವಿ ಮುಂಜಾನೆ ಮುಂಜಾನೆ. ಇವತ್ತು ನಾವು ಒಂದು ಕಡೆ ಫೋನ್ ಇಟ್ಬಿಡವ್ರದೇವಿ, ಆಮೇಲೆ ಹಿಂದೆ ಮಾತಾಡೋರದೇವಿ. ಯಾಕಂದರೆ ಒಂದೇ ಕಡೆ ಒಂದು ಕಡೆ ಇಟ್ಬಿಟ್ಟು ಅಂದ್ರೆ ನಮ್ಮ ಕೆಲಸಗಳು ಆಗ್ತಾವ. ಯಾಕಂದ್ರೆ ಬೆಳಿಗ್ಗೆ ಬೆಳಿಗ್ಗೆ ಅಷ್ಟೋ ತನಕ ಮಾತಾಡ್ಕೊತ ಕುಡ್ರೋದು ಅದು ಇದು ಅಂತ ಇದನ್ನಾಗಲ್ಲ. ಅದಕ್ಕೆ ಮೊಬೈಲ್ ಒಳಗೆ ಹಾಡು ಹಚ್ತೀವಿ, ಇಲ್ಲಾಂದ್ರೆ ನಮ್ದು ಹಾಡು ಹಚ್ಚೋದಿದೆಯಲ್ಲ ತೊಗೊಂಬಂದಿದ್ದೀವಲ್ಲ, ಅದ್ರೊಳಗೆ ಸಾಂಗ್ ಏನಾದರೂ ಯಾವುದಾದ್ರೂ ಹಚ್ಚಿ ಪಟ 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 ಕೆಲಸ ಮಾಡ್ಕೋತೀವಿ, ಕೆಲಸನೂ ಆಗ್ತಾವ. ಮತ್ತು ನಾವು ಪಟ್ ಪಟ್ ರೆಡಿ ಆಗ್ತೀವಿ. ಅದಕ್ಕೆ ಇವತ್ತು ಒಂದೇ ಕಡೆ ಫೋನ್ ಇಡೋರದೇವಿ, ಹಿಂದೆ ಮಾತಾಡೋರದೇವಿ. ಮುಂಜಾನೆ ಮುಂಜಾನೆ ಎದ್ಮೇಲೆ ಎಲ್ಲರ ಮನೆ ಒಳಗೆ ಗಡಿಬಿಡಿ ಗಡಿಬಿಡಿ ಕೆಲಸ ಇದ್ದೇ ಇರ್ತದೆ. ನಾನು ಗಡಿಬಿಡಿ ಗಡಿಬಿಡಿ ಮಾಡ್ಕೊತ ಹಂಗೆ ಇರೋದ್ರೊಳಗೆ ವಿಡಿಯೋ ಮಾಡ್ಕೊಂಡು ಟೈಮ್ ತಕ್ಕೊಂಡು ಅವರಿಗೆ ಒದರಾಡಿ ಇವ್ರಿಗೆ ಒದರಾಡಿ ಅದಾಯಿತು ಇದಾಯಿತು ನನಗೂ ಟೆನ್ಷನ್ ಮಾಡ್ಕೊಂಡು ನಾ ವಿಡಿಯೋ ಬೆಳಿಗ್ಗೆ ಎಲ್ಲ ಕಡೆಯಿಂದ ಎಲ್ಲ ಕಡೆ ವಿಡಿಯೋ ಮಾಡೋ ಸಲುವಾಗಿ ಎಲ್ಲ ಕಡೆ ಓಡಾಡ್ತಾ ಇದ್ದೆ. ಅವಾಗ ಸಮೂ ಅಂದ್ಲು, ಅಮ್ಮ ನೀ ಬೆಳಿಗ್ಗೆ ಎದ್ದ ಕೂಡಲೇ ಅವಸರ ಅವಸರ ಮಾಡಿಕೊಂಡು ನೀ ವಿಡಿಯೋ ಮಾಡೋಕೆ ಹೋಗಬೇಡ, ಒಂದೇ ಕಡೆ ಫೋನ್ ಇಟ್ಬಿಡು ಮತ್ತು ಆರಾಮಾಗಿ ನೀನು ಎಲ್ಲ ನಿಂದ ಏನೇನು ಕೆಲಸಗಳು ಅದಾವಲ್ಲ ಅವು ಅದ್ರೊಳಗೆ ಎಲ್ಲ ವಿಡಿಯೋ ಆದಮೇಲೆ ಆಮೇಲೆ ನೀನು ಆಶ್ ಆಮೇಲೆ ನೀ ಎಡಿಟಿಂಗ್ ಮಾಡುವಾಗ ಹಿಂದೆ ಮಾತಾಡಮ್ಮ ಅಂತ ಹೇಳಿ ನನಗೆ ಒಂದು ಐಡಿಯಾ ಕೊಟ್ಟಳು. ನಾನು ಯೂಟ್ಯೂಬ್ ಚಾನೆಲ್ ತೆಗ್ದಾಗಿಂದ ನಿಮ್ಗೆ ಹೇಳ್ಬೇಕಂತಂದ್ರೆ ಹಾಡಗಳನ್ನ ಕೇಳಿಲ್ಲ ನಾನು. ಹಿಂದಿ ಹಾಡ ಇರಲಿ, ಮರಾಠಿ ಇರಲಿ, ಕನ್ನಡ ಇರಲಿ, ಹಾಡಗಳನ್ನ ಕೇಳಿಲ್ಲ. ಯಾಕಂದ್ರೆ ನನಗೆ ಭಾಳ ಹಾಡ ಅಂದ್ರೆ ಭಾಳ ಇಷ್ಟ ನನಗೆ. ನಾನು ಮುಂಚೆಯಿಂದ ಹಾಡ ಹಚ್ಕೊಂಡು ನಾನು ಕೆಲಸಗಳು ಮಾಡ್ತಾಯಿದ್ದೆ. ನನ್ನ ನನ್ನ ಕೆಲಸ ಒಳಗೆ ನಾನು ಮಗ್ನಾಗಿ ಖುಷಿಯಾಗಿರ್ತಿದ್ದೆ. ಈಗೇನಾಗೈತಿ, ನನ್ನ ಬಾಯಿನ ನಂದು ಸ್ಪೀಕರ್ ಆದಂಗೆ ಆಗಿಬಿಟ್ಟೈತಿ. ಆ ರೀತಿ ನಾನು ವಟ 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 ಮಾಡ್ಕೊತ ನಾನು ಕೆಲಸ ಮಾಡ್ತಾಯಿದ್ದೆ. ನನಗೆ ಅದು ಸರಿ ಅನ್ನಿಸ್ಲಿಲ್ಲ. ನನಗೂ ಟೆನ್ಷನ್ ಆಗತ್ತಿತ್ತು, ಆಮೇಲೆ ಬೇರೆದವ್ರಿಗೂ ಅದು ನಾ ಮಾತಾಡಿದ್ದೆ ಅವ್ರಿಗೂ ಬೇಜಾರಾಗತ್ತಿತ್ತು. ಅದಕ್ಕೆ ಬೇಡನ ಬೇಡ ಅಂತ ನಾನು ಡಿಸೈಡ್ ಮಾಡಿ, ಒಂದು ದಿನ ಸರಿ ಅನಿಸ್ತದೆ, ಎರಡು ದಿನ ಸರಿ ಅನಿಸ್ತದೆ. ಅವರು ತಮ್ಮವ್ರ ಸಲುವಾಗಿ ನಮಗೆ ಬೇಕಾಗಿದವ್ರು ಅಂತಂದಮೇಲೆ ಅವರು ಸಹನ್ ಮಾಡ್ಕೋತಾರೆ, ಆದರೂ ಅವ್ರಿಗೂ ಇರಿಟೇಟ್ ಆಗ್ತಿರ್ತದೆ. ಆ ರೀತಿ ಮಾಡೋದು ಬೇಡ ಅಂತ ನಾನು ಇವತ್ತೇನು ಮಾಡಿದೆ ಅಂತಂದ್ರೆ, ನನಗೆ ಜುಂಬಾ ಒಳಗೆ ಭಾಳಷ್ಟು ಹಾಡಗಳೆಲ್ಲ ಅವರು ಡ್ಯಾನ್ಸದ ಹಾಡಗಳೆಲ್ಲ ಕಲಿಸ್ಕೊಡ್ತಾ ಇದ್ದಾರೆ. ಅವೆಲ್ಲ ಡ್ಯಾನ್ಸ್ ಮಾಡಬೇಕಾದ್ರೆ ನನಗೆ ಒಂದೂ ಹಾಡಗಳು ಬರ್ತಾಯಿಲ್ಲ, ಯಾಕಂದ್ರೆ ನಾನು ಹಾಡ ಕೇಳೇನೇ ಇಲ್ಲ. ಅದಕ್ಕೆ ಸಮುಂದ ಎಕ್ಸಾಮ್ ಇದ್ದಾಗ ಅವಾಗ ಸೈಲೆಂಟಾಗಿ ಕೂಡ್ಬೇಕಾಗ್ತದೆ, ಅವಳ ಪಾಡಿಗೆ ಅವಳ ಅಭ್ಯಾಸ ಮಾಡ್ಕೊಂಡು ಕೂತಿರ್ತಾಳೆ, ಆವಾಗ ಮ್ಯೂಸಿಕ್ ನಾವು ಹಚ್ಚಲ್ಲ. ಈಗ ಎಕ್ಸಾಮ್ ಇಲ್ಲದೆ ಇದ್ದಾಗಾದರೂ ನಾವು ಹಾಡ ಕೇಳೋಣ, ಎಂಜಾಯ್ ಮಾಡೋಣ. ಇಷ್ಟೆಲ್ಲ ಇದ್ದಾಗ ಸುಮ್ಮನೆ ಟೆನ್ಷನ್ ಮಾಡಿಕೊಂಡು ಅದು ಮುಗಿದೇ ಇರೋ ಕೆಲಸ, ಅದು ಯಾವಾಗಲೂ ಅದು ಇರೋದೇ. ಇವತ್ತು ಎದ್ದೆ ಅಂತಂದ್ರೆ ಮತ್ತು ಇವತ್ತು ಮಾಡೋದು, ಮತ್ತು ನಾಳೆ ಎದ್ದೆ ಅಂದ್ರೆ ನಾಳೆ ಮಾಡೋದು, ಮತ್ತು ನಾಡಿದ್ದು ಮಾಡೋದು, ಹಿಂಗೆ ದಿನಗಳ ಒಳಗೆ ನಾವೇ ಏನಾದರೂ ಒಂದು ವಿಚಾರ ಮಾಡಿ ಒಂದು ಉಪಾಯ ಹುಡ್ಕ್ಯಾಡೋಣಂತ ಏನು ಮಾಡಿದ್ವಿ ಇವತ್ತು ಒಂದೇ ಕಡೆ ಫೋನ್ ಇಟ್ಟು ನಾನು ವಿಡಿಯೋ ಮಾಡೋಕೆ ಸ್ಟಾರ್ಟ್ ಮಾಡಿದೆ. ವಿಡಿಯೋ ತನ್ನಿಂತಾನೇ ವಿಡಿಯೋ ಆಗ್ತಾಯಿತ್ತು. ಆದರೂ ವಿಡಿಯೋ ಒಂದು ನಾನು ಕೆಲಸ ಮಾಡ್ತಾಯಿದ್ದೆಯಲ್ಲ, ನಾನು ಮೂರು ತಾಸು ಅಲ್ಲಿ ನಾನು ಅಡುಗೆ ಮನೆ ಒಳಗೆ ಕೆಲಸ ಮಾಡ್ತಾಯಿದ್ದೆ. ಓಡಾಡಿ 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 ಎಲ್ಲ ಕೆಲಸ ಮಾಡ್ಕೋತಾ ಇದ್ದೆ. ನನಗೆ ಯಾಕಷ್ಟು ಕಿರಿಕಿರಿ ಆಗ್ತಿತ್ತಂತ ನನಗೆ ಇವಾಗ ಗೊತ್ತಾಗ್ತಾಯಿದೆ. ನಾನು ಕೆಲಸ ಮಾಡುವಾಗ ಮಾಡ್ತಾನೆ ಇರ್ತೀನಿ, ಆದರೂ ನನಗದು ಗೊತ್ತಾಗ್ತಿರ್ಲಿಲ್ಲ. ನನಗೆ ಎಷ್ಟು ನಾನು ಎಷ್ಟು ಅಲ್ಲಿ ಅಡುಗೆ ಮನ್ಯಾಗ ಕೆಲಸ ಮಾಡ್ತೀನಿ, ಎಷ್ಟು ಕೆಲಸಗಳು ಇರ್ತಾವಂತ ಹೇಳಿ ಬೆಳಿಗ್ಗೆ ಬೆಳಿಗ್ಗೆ. ಯಾಕಂದ್ರೆ ಕೆಲಸದವ್ರು ಬಂದಿರ್ತಾರೆ, ಕೆಲಸದವ್ರು ಆ ಟೈಮ್ದಾಗ ನಮ್ಮ ಕೆಲಸ ಆಗ್ಬೇಕಂತ ನಾವು ಅವಸರ ಅವಸರ ಮಾಡ್ಕೊಂಡು ಏನು ಮಾಡ್ತೀವಿ, ಅವ್ರಿಗೂ ಎಲ್ಲ ಇದು ತೆಗ್ದಿಡ್ರಿ, ಅದು ತೆಗ್ದಿಡ್ರಿ, ಪಟ ಪಟ ಮಾಡಿರಿ ಅಂತ ಹೇಳಿ ಅವ್ರಿಗೂ ಭಾಳ ಇದು ಮಾಡೋಕೆ ಸ್ಟಾರ್ಟ್ ಮಾಡ್ತೀವಿ. ಆಮೇಲೆ ಯಜಮಾನ್ರಿಗೂ ಅವು ಸಣ್ಣ ಪುಟ್ಟ ಕೆಲಸಗಳಿದ್ರೆ ಅದು ನೀರು ಅಲ್ಲಿ ಇಟ್ಟು ಇಟ್ಟು ಬರ್ರಿ, ಆ ಪಾತ್ರೆಗಳು ಅಲ್ಲಿ ಇಟ್ಟು ಬರ್ರಿ, ಆ ಪಲ್ಯಗಳು ತೆಗೀರಿ, ಈ ಪಲ್ಯಗಳು ಕಟ್ ಮಾಡಿರಿ, ಇದು ಕಟ್ ಮಾಡಿಕೊಡ್ರಿ, ಅದು ಗಡಿಬಿಡಿ ಗಡಿಬಿಡಿ ಮಾಡ್ಕೊಂಡು ಅವರೇ ಯಜಮಾನ್ರಿಗೂ ಅದು ಮಾಡೋ ಮನಸ್ಸಿರಲ್ಲ. ಆಮೇಲೆ ಮಕ್ಕಳು ಅವ್ರವ್ರು ಅಭ್ಯಾಸ ಮಾಡ್ತಿರ್ತಾರೆ, ಅವ್ರಿಗೂ ನಾವಲ್ಲಿ ನಮ್ಮ ಟೆನ್ಷನ್ ಮಕ್ಕಳ ಮೇಲೆ ತೆಗೆದು ಅಂತಂದ್ರೆ ಮಕ್ಕಳು ಏನು ಮಾಡ್ತಾರೆ, ಅವ್ರವ್ರ ಕೆಲಸ ಒಳಗೆ ನಾವು ಹೇಳಿದ್ದು ಅವ್ರಿಗೆ ಒಂಥರ ಕಿರಿಕಿರಿ ಆಗ್ತದೆ. ಅದಕ್ಕೆ ಆ ರೀತಿ ಬೇಡ ಬೇಡ ಅಂತ ಇವತ್ತೇನು ಮಾಡಿದೆ, ನನಗೆ ಎಷ್ಟು ಆಗ್ತದಲ್ಲ ಅಷ್ಟು ನಾನು ಚಲೋ ಮಾಡಿದ್ದೀನಿ ಅನ್ನಿಸ್ತಾ ಇದೆ ನನಗೆ. ಒಂದು ಕಡೆ ಫೋನ್ ಇಟ್ಟಿದ್ದೀನಿ, ಅವಸರ ಅವಸರ ಮಾಡಿಕೊಂಡು ನನ್ನ ಕೆಲಸ ಮಾಡ್ಕೋತಾ ಇದ್ದೀನಿ. ಆಮೇಲೆ ರೊಟ್ಟಿಗಳು ಮಾಡಿಕೊಂಡೆ. ಆಮೇಲೆ ಗಾರ್ಡನ್ ಒಳಗಿಂದ ಕಾಯಿಪಲ್ಯ, ಹಸಿ ಈರುಳ್ಳಿ ಪಲ್ಯ ಆಗಿತ್ತು, ಅದು ಸಮೂ ಸಲುವಾಗಿ ಡಬಾಗ ಈರುಳ್ಳಿ ಪಲ್ಯ ಸಮೂಗ ಈರುಳ್ಳಿ ಪಲ್ಯ ಮಾಡ್ಕೊ ಕೊಟ್ವಿ. ಅಕ್ಷರ ಕಟ್ ಮಾಡಿಕೊಟ್ಲು, ನಾನು ಪಲ್ಯ ಒಗ್ಗರಣೆ ಹಾಕಿದೆ. ಆಮೇಲೆ ಅವ್ರು ಬಿಸಿ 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 ಎಲ್ಲರಿಗೂ ಊಟಕ್ಕೆ ನಾನು ಪಟ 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 ರೊಟ್ಟಿ ಮಾಡಿಕೊಂಡೆ. ಆಮೇಲೆ ಅವಳು ನಮ್ಮ ಕೆಲಸ ಹುಡುಗಿನೂ ಎಲ್ಲ ಅವಳಿಗೆ ಎಷ್ಟು ಆಗ್ತದಲ್ಲ ಅವಳು ಪಟ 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 ಅವಳು ಡೈಲಿ ಕೆಲಸ ಅದಾವಲ್ಲ, ಅವಳು ಡೈಲಿ ನನ್ನ ಕೈಯಾಗ ಫಾಸ್ಟ್ ಫಾಸ್ಟಾಗಿ ಅವಳಿಗೂ ನಾನು ಕಲಿಸ್ಬಿಟ್ಟಿದ್ದೀನಿ. ಅವಳು ನೀಟಾಗೆಲ್ಲ ನನ್ನ ಕೈಯಾಗ ಪಟ ಪಟ ಮಾಡ್ಕೋತಾಳೆ. ನನಗೆ ವಿಡಿಯೋ ಎಡಿಟಿಂಗ್ ಮಾಡುವಾಗ ಅನಿಸ್ತಾ ಇತ್ತು, ಪಾಪ ಎಷ್ಟೊಂದು ಅವಳು ಕೆಲಸ ಮಾಡ್ತಾಳೆ, ಒಂದಾದ್ಮೇಲೆ ಒಂದು, ಒಂದು ಆದಮೇಲೆ ಒಂದು ಕಂಟಿನ್ಯೂ ಹಂಗೆ ಕೆಲಸನೇ ಇದ್ದೇ ಇರ್ತದೆ. ಅದು ಆಕಿಂದ ಪಾಪ ರುಟೀನ್ ಅದ, ಅದು ಮಾಡ್ತಾ ಇರ್ತಾಳೆ ಹಂಗೆ ನನ್ನ ಜೊತೆ. ಬೆಳಿಗ್ಗೆ ನನಗೆ ಒಂದು ಎರಡು ಮೂರು ತಾಸು ನನಗೆ ಭಾಳ ಅವಸರ ಆಗ್ತದೆ. ಇವತ್ತಂತೂ ಲೇಟ ಮಾಡಿ ಎದ್ದಿದ್ದೆ. ರಾತ್ರಿ ಮಲ್ಕೊಳಕ್ಕೆ ನನಗೆ ಭಾಳ ಲೇಟಾಗಿತ್ತು ನಿನ್ನೆ. ಲೇಟ ಮಾಡಿ ಆದಮೇಲೆ ನಂದು ಇವತ್ತು ಸ್ನಾನನೂ ಆಗಿರಲಿಲ್ಲ, ಕೆಲಸಗಳೆಲ್ಲನೂ ಹಂಗೆ ಉಳಿದಿತ್ತು. ಆಮೇಲೆ ಚಿನ್ನು ಎಲ್ಲ ಜಿಮ್ನು ಅವರು ಜಿಮ್ಮಿಗೆ ಹೋಗಿದ್ರು ಬೆಳಿಗ್ಗೆ. ಜಿಮ್ದು ಮುಗಿಸ್ಕೊಂಡು ಲೇಟಾಗಿ ಅವರು ಜಿಮ್ಮಿಗೆ ಹೋಗಿದ್ರು. ಮತ್ತು ನಾನು ಅವ್ರಿಗೆ ಏನು ಅನ್ನೋದು, ಕಿರಿಕಿರಿ ಮಾಡೋದು ನಾ ಏನು ಮಾಡಲಿಲ್ಲ. ಅವ್ರು ಆರಾಮಾಗಿ ಅವ್ರಿಗೆ ಹೇಳಿ ರಿಟೈರ್ಮೆಂಟ್ ಆಗೈತಿ ಈಗ, ಅವ್ರು ನಿಧಾನಕ್ಕೆ ಅವ್ರಿಗೆ ಹೆಂಗೆ ಆಗ್ತದೆ ಹಂಗೆ ಮಾಡಲಿ, ನಾನು ಹೇಳಿದ್ದೆ ಮಾಡಬೇಕು, ನಾನು ಹಿಂಗೆ ಮಾಡಬೇಕು ಹಂಗೆ ಮಾಡ್ಬೇಕಂತ ಅವರಿಗೂ ಇದು ಮಾಡೋದು ಬೇಡ ಅಂತ ಹೇಳಿ ನಾನು ಡಿಸೈಡ್ ಮಾಡಿದೆ. ಮಾಡ್ಕೊಂಡು ನನ್ನ ಪಾಡಿಗೆ ನಾನು ರೊಟ್ಟಿ ಮಾಡ್ತಾಯಿದ್ದೆ. ಮತ್ತು ಸಮ್ಮೂನು ಅವಳ ಪಾಡಿಗೆ ಅವಳು ಬಂದು ಅವಳಿಗೂ ಏನೇನು ಬೇಕಲ್ಲ ಊಟ ಅವಳು ತಗೊಂಡು ಊಟ ಮಾಡ್ತಾಯಿದ್ಲು. ಅವಳಿಗೆ ಡಬಾ ಎಲ್ಲ ರೆಡಿ ಮಾಡಿ ನಾನು ಸಮ್ಮೂನು ಎಲ್ಲ ಡಬ್ಬಾದ ರೆಡಿ ಮಾಡಿ ಎಲ್ಲ ಕೊಡ್ತಾಯಿದ್ದೆ. ಹಾಡ ಕೇಳ್ಕೊತ ನನಗೆ ಭಾಳ ಖುಷಿ ಆಗತ್ತಿತ್ತು. ನನಗೆ ಆಶಿಕಿ ಫಿಲ್ಮ್ ಒಳಗಿಂದ ನಜರ್ ಕೆ ಸಾಮನೆ ಜಿಗರ್ ಕೆ ಪಾಸ್ ತೂ ಹಿ ತೂ ಅಂತ ಸಾಂಗ್ ಇದೆ, ಅದಿಷ್ಟ. ಆಮೇಲೆ ಸಾಸೋಂ ಕಿ ಜರೂರತ್ ಹೇ ಜಿಂದಗಿ ಕೆ ಲಿಯೇ ಅಂದ ಅದು ನನಗೆ ಸಾಂಗ್ ಇಷ್ಟ. ನಾನು ಈ ಹಾಡಗಳನ್ನ ಹಚ್ಕೊಂಡು ನಾ ಕೆಲಸ ಮಾಡ್ತಿರ್ತೀನಿ. ನನಗೆ ಅದು ಮೊದಲಿನ ನೆನ್ಪು ಬಂತು. ಇಷ್ಟು ದಿನ ನಾನು ಗಡಿಬಿಡಿ ಗಡಿಬಿಡಿ ಮಾಡ್ಕೊಂಡು ನಾನು ಹಾಡ ಕೇಳದೆ ಮಾಡ್ದೆ, ನಂದು ಇದು ಮಾಡ್ಕೊಂಡು ಕಿರಿಕಿರಿ ಮಾಡ್ಕೊಂಡೆ, ಯಾಕೆ ಹಿಂಗಾಯಿತು, ಯಾಕೆ ಹಿಂಗೆ ಮಾಡಿದೆ ಅಂತ ಹೇಳಿ ನನ್ನ ನನಗೆ ಇದನ್ನಾಯಿತು. ಮತ್ತು ಅದು ಮತ್ತು ನನ್ನ ಮೊದಲಿಂದ ಏನು ಸಾಂಗ್ ಕೇಳೋದಿದೆಯಲ್ಲ ಅದು ವಾಪಸ್ ನನಗೆ ಬಂತಂತ ಖುಷಿ ಆಗ್ತಾಯಿದೆ. ಒಂದು ಎರಡು ತಾಸು ಗಡ್ಬಡಿ ಆಗ್ತದೆ, ಆವಾಗ ನಾನು ಈ ರೀತಿ ವಿಡಿಯೋ ಮಾಡಿ ನಿಮಗೆ ಹಿಂದೆ ಮಾತಾಡ್ತೀನಿ. ಆಮೇಲೆ ನಾನು ಮತ್ತು ನಂದು ಏನು ಕೆಲಸಗಳು ಅದಾವಲ್ಲ ಅವೆಲ್ಲ ಮಾಡ್ಕೊತ ನಂದು ಎಲ್ಲ ವಿಡಿಯೋನ ಮಾಡ್ಕೊಂಡು ನಿಮ್ಗೆ ಆ ವಿಡಿಯೋಗಳು ಬಿಡ್ತಾ ಇರ್ತೀನಿ. ನನಗೆ ಗೊತ್ತದ, ನಿಮಗೆ ಗೊತ್ತದ ಅದು ಯಾವ ರೀತಿ ಬೆಳಿಗ್ಗೆ ಗಡ್ಬಡಿ ಗಡ್ಬಡಿ ಆಗ್ತದೆ. ಅಷ್ಟೋ ಗಡ್ಬಡಿ ಒಳಗೂ ನಾನು ಎಲ್ಲ ಇಷ್ಟ ಜೀವಾಸನ ಮಾಡ್ಕೊಳ್ಳೋದು ಇದು ಮಾಡ್ಕೊಳ್ಳೋದು ನಿಮಗೂ ಇಷ್ಟ ಆಗಲ್ಲ. ಇಷ್ಟೊಂದು ಯಾಕೆ ಇವರು ಇದು ಮಾಡ್ತಾರೆ ಅಂತ ನನಗೆ ಭಾಳ ಜನ ಅಂದಿದ್ದಾರೆ. ಎಷ್ಟೆಲ್ಲ ತ್ರಾಸು ತೊಗೋತೀರಾ, ಇಷ್ಟೆಲ್ಲ ಮಾಡ್ತೀರಾ, ಎಷ್ಟು ನೀವು ಹಿಂಗೆ ತ್ರಾಸು ಮಾಡ್ಕೊಳ್ಳೋದು ನಮಗೆ ನೋಡೋಕ್ಕಾಗಲ್ಲ ಅಂತ ಹೇಳಿ ಅವರೆಲ್ಲ ಅಂದಿರ್ತಾರೆ. ಆದರೂ ಒಂದು ನನಗೂ ಅದು ಸರಿ ಅನಿಸ್ತಾ ಇದೆ ಈಗ, ಹೌದು ನಿಜಾನೇ ಅದ, ಅದು ನನಗೆ ನನಗೆ ಅದು ತ್ರಾಸಾಗ್ತಾಯಿದೆ ಅಂತ ಹೇಳಿ. ಮತ್ತು ಸಮ್ಮೂನು ಅವಳ ಪಾಡಿಗೆ ಅವಳು ತಿಂಡಿ ಮಾಡಿದ್ಲು, ಪಟ ಪಟ ಡಬ್ಬ ಕಟ್ಕೊಂಡ್ಲು, ಅವಳ ಪಾಡಿಗೆ ಅವಳೆಲ್ಲ ಪಟ್ ಪಟ್ ಮಾಡ್ಕೊಂಡ್ಲು. ಆಮೇಲೆ ಮಾಡ್ಕೊಂಡು ರೆಡಿಯಾಗಿ ಅವಳು ಪಾಪ ಡಬ್ಬ ಇನ್ನೂ ತೊಳೆದಿಟ್ಟಿದ್ದು ಇನ್ನೂ ಒರೆಸಿರ್ಲಿಲ್ಲ, ನಾ ರೊಟ್ಟಿ ಮಾಡ್ಕೊಂಡು ನಿಂತಿದ್ದೆ ಅಲ್ಲಿ. ಮತ್ತು ಚಿನ್ನು ನೀರಿನ ಬಾಟಲ್, ಮತ್ತು ಅಲ್ಲಿ ನಾನು ವಿಡಿಯೋ ಮಾಡೋ ಮೊಬೈಲ್ ಸ್ಟೋರೇಜ್ ಎಲ್ಲ ಖಾಲಿ, ಅದಕ್ಕೆ ಬಂದಾಗ್ಬಿಟ್ಟೈತಿ, ಸ್ಪೇಸ್ ಖಾಲಿ ಅಂತ ಬರತೈತಿ ವಿಡಿಯೋ ಸ್ಟಾರ್ಟ್ ಮಾಡಿದರೆ. ಮತ್ತು ತಿಂಡಿ ಇಟ್ಕೊಂಡು ಕೂತೇನೆ ನೋಡಿ ನಾ. ಚಿನ್ನುಗೆ ತಿಂಡಿ ಕೊಟ್ಟೆ, ಚಿನ್ನು ತಿಂಡಿ ಮಾಡಿ ಹೋದ್ರೀಗ. ಮತ್ತು ರೊಟ್ಟಿ ಮಾಡಿದ್ದು ಬಿಸಿ ಬಿಸಿ ರೊಟ್ಟಿ ಅದಾವಿಲ್ಲಿ.
ಮತ್ತು ಚಿನ್ನನ ಮೊಬೈಲ್ ಒಳಗೆ ವಿಡಿಯೋ ಮಾಡ್ತಾಯಿದ್ದೀನಿ ನಾನು. ನಾನು ಊಟ ಇಟ್ಕೊಂಡು ಕೂತಿದ್ದೀನಿ. ರೊಟ್ಟಿ ಪಲ್ಯ ನೆನ್ನೆ ಮಾಡಿದ ಉಸ್ರಿ ನಂಗೆ ಭಾಳ ಇಷ್ಟ ಆಗೈತಿ. ರೊಟ್ಟಿ ಜೊತೆ ತಿಂತಾಯಿದ್ದೀನಿ. ಸ್ವಲ್ಪ ಚಿಕನ್ನು ತೊಗೊಂಡೇನಿ. ಚಿನ್ನು ಒಂದಾದ್ಮೇಲೆ ಒಂದು ಕೆಲಸ. ಇದು ಬಂದು ನಿನ್ನೆ ತೊಗೊಂಬಂದಿದ್ದು ಬರಲ್ಲ ತುಳಸಿ ಈ ಕಡೆ. ನಿನ್ನೆ ತೊಗೊಂಬಂದಿದ್ದು ಬರ್ಲಾ ಐತಲ್ಲ, ನಾವು ಇಲ್ಲಿ ಬಾತ್ರೂಮ್ ತೊಳ್ಯಾಕ ಇಟ್ಕೊಂಡಿದ್ದೀವಿ ಇಲ್ಲೆಲ್ಲ ಅಂತ ನಮಗೆ ನಮಗಾದ್ರೂ ರೂಮ್ದಾಗ ಕೊಡಿಸ್ರೇನ ಅಂತಲೇ ಈ ಕಡೆ ನಮ್ಮ ಟಾಯ್ಲೆಟ್ ಒಳಗೆ ಈ ಕಡೆ ಕೊಡಿಸ್ಕೊಟ್ಟಾರ. ಕಸ್ಬರ್ಗಿ ನಾ ಭಾಳ ದಿನದಿಂದ ಹುಡ್ಕ್ಯಾಡತ್ತಿದ್ದೆ. ಕಡ್ಡಿ ಕಸ್ಬರ್ಗಿ ಥರನ ಕಲರ್ ಮಸ್ತ್ ಐತೆ ಅನ್ನತ್ಲೆ ಅದ ನಂಗೆ ಪಸಂದ್ ಆಯ್ತು, ತೊಗೊಂಡು ಬಂದೆ. ಮತ್ತು ಈಗ ಮೊಳೆ ಒಂದು ಹೊಡೆದು ಕೊಡ್ತಾರೆ. ಸ್ನಾನ ಮಾಡೋದಿದೆ, ಇನ್ನೂ ಸ್ನಾನ ಇವತ್ತು ಮಾಡಿಲ್ಲ. ಸ್ವಲ್ಪ ಬೇಗ ಲೇಟ್ ಆಯ್ತು ಇವತ್ತೆಲ್ಲ. ಈಗ ಸ್ನಾನ ಮಾಡಿಕೊಂಡು ರೆಡಿಯಾಗಿ ಪಟ್ ಪಟ್ ರೆಡಿ ಆಗಬೇಕು, ಜಿಮ್ ಜಿಮ್ಮಿಗೆ ಹೋಗಬೇಕು, ಅದೆಲ್ಲ ಕೆಲಸ ಅದಾವೆ ನಾನು. ಇವತ್ತು ಹಂಗೆ ರೆಡಿ ಮಾಡಿ ಅಲ್ಲಿ ಇಟ್ಟೆ ವಿಡಿಯೋ. ಆಮೇಲೆ ಮಾಹಿಂದ ಮಾತಾಡಿದ್ರೆ ಆಯ್ತು ಅಂದ್ಕೊಂಡು ಟೂ ಅವರ್ಸ್ ಇಟ್ಟೆ. ಎಲ್ಲ ಸ್ಟೋರೇಜ್ ಖಾಲಿಯಾಗಿ ಸ್ಪೇಸ್ ಎಲ್ಲ ಇದನ್ನಾಗಿ ಮೊಬೈಲಿಗೆ ವಿಡಿಯೋ ಏನೂ ಆಗವಲ್ತು. ಆ ಟೈಮ್ ಹನ್ನೊಂದು ಗಂಟೆ ಆಗೈತಿ. ಮೊಬೈಲ್ ಒಳಗಿನ ಮೊದಲು ಸ್ಪೇಸ್ ಖಾಲಿ ಮಾಡ್ತೇನೆ. ಆ ವಿಡಿಯೋ ಏನು ಮಾಡಿಟ್ಟೇನಿಲ್ಲ, ಏನೇನಾಗೈತೆ ನೋಡ್ತೇನೆ. ಪಕ್ಕಡಲೆ ತೆಗಿತಾ ಇದ್ದಾರೆ ಅದ ಮೊಳೆ. ಈ ರೀತಿ ನಾನು ಕೆಲಸ ಯಾವುದಾದ್ರೂ ಹಚ್ಚಿದ್ರು ಭಾಳ ಖುಷಿ ಖುಷಿಯಿಂದ ಮಾಡ್ತಾರೆ ಅವ್ರು. ಪ್ರತಿ ಮೊದಲಿಂದನೂ ಯಾವುದೋ ಒಂದು ಇದು ಮಾಡಿಕೊಡ್ರಿ ಅಂತ ಅಂತಂದಮೇಲೆ ಅದು ತಮ್ಮ ಕೆಲಸಗಳು ಇದ್ದರೂ ಸಹಿತ ತಮ್ಮ ಕೆಲಸ ಒಂದು ಸೈಡಿಗೆ ಬದಿಗಿಟ್ಟು ನನಗೆ ಸಮಾಧಾನ ಮಾಡೋ ಸಲುವಾಗಿ ಇಂಥವೆಲ್ಲ ಕೆಲಸಗಳು ಇಲ್ಲ ರೀ. ಅದು ರೀ ಅದಕ್ಕೆ ಏನಾದರೂ ಕಟ್ಟೋನಿ ನೋಡಿ ತಂತಿ ಆ ಬರ್ಲಾಗ ಏನಾದರೂ ಹಿಂಗೆ ಸಿಕ್ಸ್ ಅಷ್ಟು ಎಕ್ದಮ್ ಸಾಫ್ಟ್ ಐತಿ. ಮತ್ತು ಇದು ನೆಲ ಒರ್ಸ ಖರೆ ಅಂದ್ರೆ ಇದು
ಸುಮ್ಮನೆ ಮ್ಯಾಕ್ ಹೋಗೋದು ಹೋಗುದು ಅಷ್ಟೇ.
ಹಾಂ ಹಾರ್ಡ್ ಬೇಕು ಇದಕ್ಕೆ. ಇದು ಮೆತ್ತಗೈತಿ, ಆದರೂ ಟೆಂಪರವರಿ ನಡೀತದೆ. ಯಾಕಂದ್ರೆ ಅದು ಒಂದು ಬ್ರಷ್, ಯಾಕಂದ್ರೆ ಬಾತ್ರೂಮ್ ಒಳಗೆ ಬ್ರಷ್ಗಳು ಬೇಕಾ ಇಲ್ಲಿ. ಅಲ್ಲಿ ತಂತಿ ಅದನ್ನು ತೊಗೊಂಡು ಕಟ್ತಾ ಇದ್ದಾರೆ. ಹೆಂಗೆ ಕೆಲಸಗಳು ಎಲ್ಲ ಕಲ್ತಿದಾರೆ ಗೊತ್ತಿಲ್ಲ ಇವೆಲ್ಲ. ಅದಕ್ಕೆ ನಾ ಹೇಳ್ತಾ ಇದ್ದೀನಿ ನಿಮ್ಗೆ, ಸಣ್ಣ ಪುಟ್ಟ ಕೆಲಸಗಳು ಇರ್ತಾವಲ್ಲ, ಎಷ್ಟಾಗ್ತದ ಅಷ್ಟು ನಾವು ತಲೆ ಓಡಿಸಿ ಪ್ರಯತ್ನ ಮಾಡಿ ಮಾಡ್ಬೇಕಾಗ್ತದ. ಮನೆ ಒಳಗೆ ಯಾವುದೇ ಒಂದು ನೋಡಿನೂ ನಾವು ಸುಮ್ಮನೆ ಇದ್ದು ಅಂದ್ರೆ ಏನಾಗ್ತದ, ಸರಿ ಅನ್ಸಲ್ಲ. ನಿಮ್ಮ ಬಾತ್ರೂಮ್ ಇರಲಿ, ಏನೇ ಇರಲಿ, ಯಾವುದೇ ಇರಲಿ, ಅಲ್ಲಿ ಎಲ್ಲ ಬಾತ್ರೂಮು ಜಾರೋದು ಆಯ್ತಂದ್ರೂ ನೋಡ್ರಿ, ನೋಡಿ ಹಂಗೆ ಬಿಡಾಕೆ ಹೋಗ್ಬೇಡ್ರಿ. ಅದಕ್ಕೆ ಏನಾದರೂ ಪರಿಹಾರ ಹುಡ್ಕ್ಯಾಡ್ರಿ, ಅದೇನಾದರೂ ಮಾಡಿರಿ. ಯಾಕಂದ್ರೆ ನಿಮ್ಮ ಹೆಂಡತಿ ಅಂತೂ ಅದಕ್ಕೆ ಅಡ್ಜಸ್ಟ್ ಆಗಿರ್ತಾಳೆ, ಎಲ್ಲದಕ್ಕೂ ಅವಳು ಮಾಡ್ತಾ ಇರ್ತಾಳೆ. ಬಂದವ್ರು ಜನ ಬರ್ತಾರೆ ಮನೆಗೆ, ಗೆಸ್ಟ್ ಬಂದಾಗ ಮಾಡಿದಾಗ ನೋಡಾಕೂ ಸರಿ ಅನ್ಸಲ್ಲ. ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡಿರ್ತಾರೆ ಇರೋದ್ರೊಳಗೆ. ಹ್ಞೂ ಆಯ್ತಲ್ಲ, ಮಸ್ತ್ ಆಯ್ತಲ್ಲ ಇದು. ಆಯ್ತು ತಗೊಳ್, ಚಲೋ ಆಯ್ತು, ತೊಗೊಳಕ್ಕೂ ಬರ್ತೈತಿ ಮತ್ತು ಇಡಾಕು ಬರ್ತೈತಿ. ಹ್ಞೂ ಇದು ಭಾಳ ದಿನದಿಂದ ಮೂಲ್ಯಾಗಿತ್ತದ. ಮೂಲಿ ಒಳಗೆ ಅಂದ್ರೆ ಕರೆಕ್ಟ್ ಆಗುವತ್ತಾಗಿತ್ತದ. ಮೂಲ್ಯಾಗನಂತ್ಲೆ ಮತ್ತೊಂದು ಸ್ವಲ್ಪ ಕಸ ಸೋಪಿಂದು ಎಲ್ಲ ಅಲ್ಲಿ ಕೂಡ್ತದ. ಬ್ರಷ್ಗಳು ಬಾತ್ರೂಮ್ ಒಳಗೆ ಬೇಕಾಗ್ತಾವ ತೊಳ್ಯಾಕ. ಸ್ವಲ್ಪ ಸ್ವಚ್ಛಂಗೆ ತೊಳೆದ ಇಟ್ಬಿಟ್ಟು ಅಂದ್ರೆ ನಡಿತೈತೆ.
ಲಂಗ ಇತ್ತಿದ ಬಾ ದಿನ ದಿನ ಹಾಕೋತಿದ್ದೆ. ಸಮೂ ನಂಗೆ ಬೈತಿದ್ರೆ, ಇದೇನು ಲಂಗ ಹಾಕೋತಿ, ಸರಿ ಅನ್ಸ್ವತ್ ನಿನ್ ತೆಗಿ ಇದಂತ. ಅದಕ್ಕೆ ನಾನು ಇದು ಕಾಟನ್ ಬಟ್ಟೆ ಐತೆ ಅಂತಲೇ ಇದಕ್ಕೆ ಯೂಸ್ ಮಾಡಕ್ಕೆ ಈ ರೀತಿ ತೊಗೊಂಡೆ ನೋಡಿ ಇದು. ಮತ್ತು ಇದು ಬಟ್ಟೆ ಇತ್ತು, ನಮ್ಮಮ್ಮ ಕೊಟ್ಟಿದ್ಲ. ಇದು ಪಲ್ಯ ಅದು ಕ್ಲೀನ್ ಮಾಡಕ್ಕಂತ ಹೇಳಿ ತೊಳೆದಿಟ್ಬಿಡ್ತೀನಿ. ಪಲ್ಯ ಕ್ಲೀನ್ ಮಾಡುವಾಗ ಹಾಸ್ಕೊಂಡು ಅಲ್ಲಿ ಕೂಡ್ತಾರೆ, ಇದ್ರ ಮೇಲೆ ಪಲ್ಯ ಇಟ್ಟು ಅವರು ಕ್ಲೀನ್ ಮಾಡುವಾಗ ಮಾಡಲಿ ಅಂತ ಹೇಳಿ ಇದೊಂದು ಬಟ್ಟೆ ತೊಳೆದ ಜಾಗ ಹಚ್ಬಿಡ್ತೀನಿ. ಚಿನ್ನು, ಯಾಕೆ ರೆಡಿ ಆಗಿದ್ದೀರಾ ಮತ್ತಿದು?
ಸ್ವಲ್ಪ ಕೆಲಸ ಹೋಗಿದ್ದು.
ಹಾಂ,
ಸ್ವಲ್ಪ ಆಫೀಸಿಗೆ ಕೆಲಸ ಹೋಗಿದ್ದು.
ಆಫೀಸ್ಗೆ ಹೋಗೋರ? ನನಗೆ ಎಷ್ಟೋ ದಿನದ ನಂತರ ನೀವು ಆಫೀಸ್ಗೆ ಹೋಗೋದು ನೆನಪು ಬತ್ ನೋಡಿ. ಹಾಂ, ಎಷ್ಟು ಒಂದು ಐದಾರು ತಿಂಗಳು ಆತ ಆಫೀಸ್ಗೆ ಹೋಗಿ ಈ ರೀತಿ ರೆಡಿಯಾಗಿ.
ಹ್ಞೂ.
ನೋಡೋ ನೋಡೋ ಮಟ್ಟ ನಾಲ್ಕು ತಿಂಗಳಾಯಿತು. ಆಮೇಲೆ ಟೈಮ್ನು ಟ್ವೆಲ್ ಆಗೈತಿ. ಮತ್ತು ಇವರು ಹೋಗೋರು ಅದಾರಂತ ಈಗ, ಮತ್ತು ಬರಕ್ಕೆ ಟೈಮ್ ಆಗ್ತದಂತ ಅದೇ ಹೇಳ್ತಾ ಇದ್ದಾರೆ. ನೀನು ಜಿಮ್ಮಿಗೆ ಹೋಗಿ ಬಿಡ್ತೇನೆ ನಿನಗೆ, ಬರುವಾಗ ನಡ್ಕೋತ ಬಾ ಅನ್ನತ್ತಾರ. ಅದಕ್ಕೆ ನೋಡೋಣ ಇನ್ನೇನಾಗ್ತದೆ. ಇವ್ರಿಗೆ ಹೇಳ್ತಾ ಇದ್ದೀನಿ ಅದೇ ನೀವು ಹೋಗ್ಬರ್ ಹೋಗ್ರಿ, ಮತ್ತು ಮ್ಯಾಮ್ನು ಬರ್ತಾ ಇಲ್ಲ, ಆಮೇಲೆ ನಾ ಹೋಗಿ ಬರ್ತೇನೆ ಅಂತ ಹೇಳ್ತಾ ಇದ್ದೀನಿ. ಆಯಿತು, ಮತ್ತು ಬ್ಯಾಗ್ ಹಾಕ್ಕೊಂಡು ಚಿನ್ನು ಚಿನ್ನು ಫೋನ್ ತೊಗೊಂಡ್ರು. ದೇವ್ರಿಗೆ ನಮಸ್ತೆ. ಮತ್ತು ಎಷ್ಟು ಸಲ ದೇವ್ರಿಗೆ ನಮಸ್ತೆ ಮಾಡ್ತೀವಿ ಇವ್ರು ದಿನ ಒಳಗೆ? ಹಾಂ, ಎದ್ದಾಗಿಂದ ಇವತ್ತು ನಮಸ್ತೆ ಮಾಡಿಲ್ಲ. ಹಾಂ, ಮತ್ತೆ ಮಾಡಕ್ಕೆ ಹೊಂಟೀರಿ?
ಮಾಡಿ. ಕುಂಕುಮ ಚೇಂಜ್ ಮಾಡಲಿಲ್ಲ.
ಹಾಂ, ಮಾಡ್ತೀನಲ್ಲ, ಚೇಂಜ್ ಮಾಡೋದಿದೆ ಅದು. ಅವರಿಗೆ ಸ್ವಲ್ಪ ಕುಂಕುಮ ಒಂದು ಅಲ ಅಲರ್ಜಿ ಆಗ್ತಾಯಿದೆ. ನಾ ಗೋಪುರ ಕುಂಕುಮ ತೊಗೊಂಬರ್ತೀನಿ, ತೋರಿಸ್ತೀನಿ ನಿಮ್ಗೆ. ಅದು ಗೋ ಗೋಪುರ ಕುಂಕುಮ ಅಂತ ಯಾವುದೇ ರೀತಿ ಇರ್ತದೆ. ನೋಡ್ತಾ ಇದ್ದಾರೆ ಎಲ್ಲ ಕಡೆ ಮನೆ. ಶಾಂಭವಿನ ಫೀಸ್ ತುಂಬಾಕ್ ಹೋಗ್ತಾ ಇದ್ದಾರೆ ಅವ್ರೆ. ಅದೊಂದು ಕೆಲಸ ತೆಗ್ದಾರ. ಮತ್ತು ಎಷ್ಟೊಂದು ಸ್ಮಾರ್ಟ್ ಕಾಣಿಸ್ತಾ ಇದ್ದೀರಾ, ಏನಿದೆ? ಹಾಂ ಅಂತ ಇವ್ರೆ ಎಲ್ಲ ಬಿಟ್ಟು ಕಾರು ಹೊರಗೆ ಇಟ್ಟಾರ ನೋಡಿ ಇವತ್ತು. ತಗೊಂಡ್ರಲ್ಲ ಎಲ್ಲ ನಿಮ್ದ ನೀರಿನ ಬಾಟಲ್ ಅದು ಅದ ಕಾರ್ ಒಳಗ. ಟೈಮ್ ಆಯ್ತು ಅಭಿಮಾನಿಗಳೇ, ಮೂರು ಗಂಟೆ ಆಯ್ತು. ಮೊಬೈಲ್ ಸ್ಟೋರೇಜ್ ಖಾಲಿ ಮಾಡ್ಕೊ ಕೂತೇನಿ. ಏನು ಮಾಡಿದ್ರು ಮುಗಿಲಿಕ್ಕೆ ತಯಾರಿಲ್ಲ. ಸ್ವಲ್ಪ ಖಾಲಿ ಮಾಡಿದೆ, ಮತ್ತು ಸ್ಪೇಸ್ ಆಯ್ತು ನಂಗೆ ವಿಡಿಯೋ ಮಾಡಕ್ಕೆ. ಮತ್ತು ಚಿನ್ನೂನು ಇನ್ನೂ ಬಂದಿಲ್ಲ, ಸಾರು ಬಿಸಿ ಮಾಡತ್ತೇನಿ. ಮತ್ತು ಅನ್ನ ತಿನ್ನೋಕೆ ಬಂದೇನಿ. ಊಟ ಮಾಡೋದು ನೆನಪು ಬಂತು, ಇದು ಊಟ ಇಟ್ಕೊಂಡು ಕೂತೇನಿ ಇಲ್ಲಿ. ಬಂದಿಲ್ಲ, ಯಾವಾಗ ಬರ್ತಾರೆ ಗೊತ್ತಿಲ್ಲ. ನಾನಂತೂ ಊಟ ಮಾಡ್ತಾ ಇದ್ದೀನಿ ಈಗ. ಎಲ್ಲ ಸ್ನಾನ ಅದು ಮುಗಿಸ್ಕೊಂಡು ಸ್ಟೋರೇಜ್ ಖಾಲಿ ಮಾಡ್ಕೊಂಡು ಅಂತ ಕೂತೇನಿ. ಅಷ್ಟು ಟೈಮ್ ಹೋಗಿದ್ದ ಗೊತ್ತಾಗಿಲ್ಲ, ಹಿಂಗಾಗೈತೆ ನೋಡಿ. ಅದಕ್ಕೆ ಈಗ ಊಟ ಮಾಡೋನು. ಊಟ ಮಾಡಿದ್ಮೇಲೆ ಚಿನ್ನು ಯಾವಾಗ ಬರ್ತಾರೆ ನೋಡೋಣ. ಫೋನು ಯಾಕೋ ಎಬ್ಬಿಸ್ಲಿಲ್ಲ ಅವ್ರ. ಟೈಮ್ ಮೂರುವರೆ ಆಗ್ಲಿಕ್ಕೆ ಬಂತು. ಚಿನ್ನು ಫೋನ್ ಮಾಡಿದ್ರು, ಇನ್ನೂ ಒಂದು ತಾಸು ಲೇಟ್ ಆಗ್ತದಂತ ನೋಡಿ ಅವ್ರಿಗೆ. ಯಾವಾಗ ಊಟ ಮಾಡೋದು ನೋಡಿ, ಹಿಂಗೆ ಮಾಡ್ತಾರೆ, ಊಟ ಸರಿಯಾಗಿ ಮಾಡಲ್ಲ ಏನಿಲ್ಲ. ಅದಕ್ಕೆ ಏನೋ ಶೇಂಗಾನು ಕೊಡಕ್ಕೆ ನಾ ಬೇಗ ಬರ್ತಾರೇನೋ ಅಂದ್ಕೊಂಡೆ.
ಮತ್ತು ಶೇಂಗಾ ಕೊಡೋದು ಅಂತಂದ್ರೆ ಕೊಡೋಕ್ಕಾಗಲಿಲ್ಲ, ಮರ್ತೆ. ಪಾಪ ಇಷ್ಟೊಂದು ಲೇಟ್ ಮಾಡಿದಾರೆ. ದಿನಾಲೂ ನನ್ನ ಜೊತೆ ಇರ್ತಾರ, ಹೊರಗಡೆ ಹೋಗಿದ್ದಾರೆ. ಹೆಂಗೆ ಅನಿಸ್ತಾ ಇದೆ ನೋಡಿ. ಚಿನ್ನುಗೂ ಟೈಮ್ ಆಗ್ತದಂತ ಮೂರುವರೆ ಆಗೈತಿ. ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಇದ್ದೀನಿ. ಮತ್ತು ನಂಗೆ ಜುಂಬಾ ಹೋಗ್ಬೇಕೀಗ. ಐದು ಗಂಟೆ ಆಗ್ಲಿಕ್ಕೆ ಬಂತು, ಶಾಂಭವಿನೂ ಬಂದಿಲ್ಲ, ಚಿನ್ನೂ ಬಂದಿಲ್ಲ. ಏನು ಮಾಡ್ತೀರಾ? ಹಿಂಗೆ ಮಾಡ್ತಾರೆ ನೋಡಿ ಇವ್ರು. ಚಿನ್ನು ಹೊರಗಡೆ ಹೋದ್ರೆ ನಂಗೆ ಟೆನ್ಷನ್ ಆಗ್ತದ. ಸರಿಯಾಗಿ ಊಟ ಮಾಡಲ್ಲ, ಏನಿಲ್ಲ. ಮತ್ತು ಏನು ತಿಂತಾ ಇದ್ದಾರೋ ಏನೋ ಗೊತ್ತಿಲ್ಲ. ಹೊರಗೆ ಹೋಗಿ ಕುಂತ್ರಂದ್ರೆ ಊಟದ ಚಿಂತೆ ಇರಲ್ಲ ಅವ್ರಿಗೆ. ನೋಡೋ ಬಂದ್ಮೇಲೆ ಸ್ವಲ್ಪ ಏನೋ ಅವ್ರಿಗೆ ಬಂದ್ಮೇಲೆ ಊಟ ಕೊಡೋನು. ನಂಗೆ ಜುಂಬಾಗ ಹೋಗೋದೈತಿ ನೋಡಿ ಇಲ್ಲಿ. ಮತ್ತು ಹಾಲು ಕಾಸಕ್ಕಿಟ್ಟಿದ್ದೀನಿ ಇಲ್ಲಿ. ಹಾಲು ಕಾಸ್ಬೇಕು ನಂಗೆ, ಹಾಲು ಕಾಸಕ್ಕಿಟ್ಟಿದ್ದೀನಿ. ಮತ್ತು ಸ್ವಲ್ಪ ಚಾಯ್ ಮಾಡ್ಕೋತೀನಿ. ಟೈಮ್ ಆಗೈತಿ, ನಾಲ್ಕೂವರೆ ಆಗೈತಿ. ಭಾಳ ಚಾಯ್ ಚಾಯ್ ಮಾಡ್ಕೊತ ಕೂತಿ ಅಂದ್ರೆ ಬೈಯತಾರ ಇವರೆಲ್ಲ. ನಿಮ್ಗೆ ಈಗಾಗಲೇ ವಿಡಿಯೋ ತೋರ್ಸೇನು ನಾ ಭಾಳಷ್ಟು ವಿಡಿಯೋ ಒಳಗೆ. ಸ್ವಲ್ಪ ನೀರು ಕುಡಿಯೋಣ ಅಂತ ನೀರು ಇಟ್ಕೊಂಡಿದ್ದೀನಿ ಇಲ್ಲಿ. ಅಂದ ಬಿಟ್ಟು ನೋಡಿ ಏನೇನು ಹೇಳ್ತಾ ನೋಡೋಣ ನೋಡಿ. ಈಗ ಚಿನ್ನು ಬಿಟ್ಟು ಹೇಗಿದ್ರೆ ಏನು ಕೇಳೋನು. ಒಂದು ಹೆಂಗೆ ಪ್ಯಾಂಟ್ ಇಷ್ಟ ಮೇಲೆ ಹೌದಾ, ಕಡಿ ಹೊಡಿ ಹಾಕ ಆಗ್ತದ. ಮತ್ತೆ ಇನ್ನೊಬ್ಬ ಬಂದಿಲ್ಲಲ್ಲ
ಅಂದ್ರೆ
ಅಂದ್ರೆ ಫೀಸ್ ತುಂಬ ಬಂದಿದ್ರ ಅಪ್ಪ. ನೀ ಖಾಸ್ಬಾಗ್ ಇನ್ನೂ ಡ್ಯೂಟಿ ಮುಗ್ದಿಲ್ಲಲ್ಲ ನಿಂದ. ಬಂದು ನೋಡಿ ಈಗ ನೋಡಿ ಇವರಿಗೆ.
ಕಟ್ಟಿಂಗ್.
ಹಾಂ, ಬೆಳಿಗ್ಗೆ ಕಟಿಂಗ್, ಹೇರ್ ಡ್ರೈ
ಬೆಳಗ್ಗೆ
ಎಲ್ಲ ಅದ ಕೆಲಸ ಆದ ಬೆಳಿಗ್ಗೆ.
ಹೆಂಗಿದ್ರಿ ರಿಟೈರ್ಮೆಂಟ್ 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 ಆಫೀಸರ್ ಆದಾಗ ನೋಡಿ ಕಲಿಬೇಕಂತ.
ಹಾಂ, ಹಂಗಂದ್ರ ಹಾಂ, ಹಂಗಂತ ಇದ್ರ
ಎಲ್ಲ ಸೋತ್ ಸೊಟ್ಟಾಗಿ ಬಂದಿರ್ತಾರೆ.
ಇವ್ರು ಊಟಕ್ಕೆ ಕೂತ್ರಿ ಈಗ. ಮತ್ತು ಅವ್ರ ಅಪ್ಪಾಜಿನೂ ಈಗ ಊಟ ಸ್ಟಾರ್ಟ್ ಮಾಡ್ಯಾರ ಈಗ ಬಂದು. ಅವಾಗಿಂದ ನೋಡಿ ಎಷ್ಟು ಟೈಮ್ ಆಯಿತು. ಇವಾಗ ಊಟ ಮಾಡೋ ಟೈಮಿಂಗ್ ನೋಡಿ ಅವ್ರದ್ದು ನೋಡಿ. ನಂಗೆ ಜುಂಬಾಮ ಬಿಡೋ ಸಲುವಾಗಿ ಅಲ್ಲಿ ಹೊರಗಡೆ ಗಾಡಿ ತೆಗ್ದಿಟ್ಟಾರ. ಒಂದು ಊಟನೂ ಆಯ್ತು. ಪಾಪ ರೆಸ್ಟ್ ಮಾಡ್ತಾ ಇಲ್ಲ ಇವತ್ತು. ಬಚ್ಚಿನೂ ಅಭ್ಯಾಸ ಕುಂತು ಇಲ್ಲಿ. ಇನ್ನೂ ಯಾಕೆ ರೆಡಿ ಆಗಿಲ್ಲ, ರೆಡಿ ಆಗಿ ಟೈಮ್ ಆಗದ ಅಂತ ಇದ್ದಾಳೆ. ರೆಡಿ ಆಗಿಬಿಡ್ತೀನಿ ನಾನು ಈಗ. ರೆಡಿ ಆಗಿದ್ದೀನಿ ಜುಂಬಾಗ. ನಡೀರಿ ಈಗ, ಟೈಮ್ ಭಾಳ ಆಗೈತಿ, ಲೇಟ್ ಆಯ್ತು ಇವತ್ತು. ಇವ್ರ
ಇದು ಬಂದ್ರೆ.
ಯಾರು ಇವ್ರ? ಇಲ್ಲಿ ಮನೆ ಮಾಡ್ಕೊಂಡಿದ್ದೀರಾ? ಹಾ, ಹೌದಾ?
ಆಟ ಆಡಕ್ ಬಂದಿದ್ದೇವ್ರಿ.
ಓಕೆ, ಬಾಯ್.
ಬಾಯ್.
ಪಾಪುನ್ ಜೊತೆ ಆಡಾಕ್ ಬಂದೇರಿ? ಟೈರ್ಡ್ ಆಗಿಲ್ಲ ನಿಮಗ? ಮತ್ ನಂಗೆ ಬಿಡಾಕ್ ಬಂದ್ರಿ. ಇನ್ನು ಯಾಕೆ ಬಂದಿಲ್ಲ ನೋಡಿ ಚಿನ್ನು. ಟೈಮ್ ಟೈಮ್ ಸೆವೆನ್ ತರ್ಟಿ ಆಯಿತು. ಆದರೂ ಬೇಗ ಬಂದು ಇವತ್ತು. ಫುಲ್ಲ ಮಸ್ತ್ ಮಾಡಿಸಿದ್ರು, ಚಲೋ ಆಯಿತು.
ಎಕ್ಸಸೈಸ್ ಅಂತೂ ಭಾಳ ಆಯಿತು, ಎಲ್ಲರೂ ಬಂದಿದ್ದರು, ಖುಷಿ ಆಯಿತು ಅವರು ನೋಡಿ. ಬೆಳಿಗ್ಗೆ ಜಿಮ್ಮಿಗೆ ಹೋಗಿರಲಿಲ್ಲ, ಜುಂಬಾ ಹೋದೆ ಅಂತ ಖುಷಿ ಆಗ್ತಾಯಿದೆ. ಆಮೇಲೆ ಲೇಟ್ ಮಾಡಿ ಊಟ ಮಾಡಿದ್ದೆ ಮೂರು ಗಂಟೆಗೆ, ಸ್ವಲ್ಪ ಸುಸ್ತಾದಂಗೆ ಆಗಿತ್ತು. ಆದರೂ ಮತ್ತು ಚಿನ್ನು ಹೊರಗಡೆ ಕಾರ್ ಇಟ್ಟಿದ್ರು, ಕರ್ಕೊಂಡು ಹೋಗ್ಬಿಟ್ರು ನಂಗೆ, ನಡಿ ಹೋಗೋಣ ಅಂತ ಹೋಗಿ ಬಂದೆ. ಮತ್ತು ಬಟ್ಟೆ ಅದು ಚೇಂಜ್ ಮಾಡಿ ಫ್ರೆಶ್ ಆಗಿ ಆಮೇಲೆ ಸಿಗ್ತೀನಿ. ನಾನು ಈ ವಿಡಿಯೋನ ಇಲ್ಲೇ ಮುಗಿಸ್ತೇನೆ. ಈಗ ಈಗಾಗಲೇ ಈ ವಿಡಿಯೋ ನೋಡ್ಕೊಂಬಂದಿದ್ದೀರಾ, ಇಷ್ಟ ಆಗೈತೆ ಅಂತ ನಂಗೆ ಗೊತ್ತದ. ಇಷ್ಟ ಆಗೈತೆ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡೋಕೆ ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತು ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ಭಾಳಷ್ಟು ಧನ್ಯವಾದ ನೋಡ್ರಿ.